ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ದೂರದ ತುದಿಗೊಂಬನಾರಯ್ಯ ಗೆಲುವರು, ಮೀರಲಿಲ್ಲದ ನಿರಾಳದ ನಿಲವನು ಮೀರಿ ಕಾಬಘನವನು ಬೇರೆ ತೋರಲಿಲ್ಲ. ತೋರಿ ಕಾಬಡೆ ತನ್ನ ಹಿಡಿಯಲಿಲ್ಲವಯ್ಯ, ಓರೆಯಾವಿನ ಹಾಲನಾರಯ್ಯ ಕರೆವರು, ಮೂರು ಲೋಕದೊಳಗೆ ತಾನಿಲ್ಲ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ನೆಲದ ಮೇಲೆ ನಿಂತವನು ಎತ್ತರವಾಗಿ ಬೆಳೆದ ಮರದ ತುದಿಯನ್ನು ಮುಟ್ಟಲಾರನು. ಹಾಗೆಯೇ ಲೌಕಿಕ ವಿಷಯಗಳಲ್ಲಿ ತಲ್ಲೀನನಾದವನು ನಿರಾಕಾರ ಸ್ವರೂಪವಾದ ಪರವಸ್ತುವನ್ನು ಅರಿಯಲಾರನು. ತನ್ನಿಂದ ಅಭಿನ್ನವಾದ ಆ ಪರವಸ್ತು ಮಾತು, ಮನಸ್ಸು ಮತ್ತು ಬುದ್ಧಿಗೆ ಅತೀತವಾದುದು. ಪರವಸ್ತುವನ್ನು ತನ್ನಿಂದ ಭಿನ್ನವೆಂದು ತಿಳಿದರೆ ಅದನ್ನು ಅರಿಯಲು ಸಾಧ್ಯವಾಗದು. ಹಾಲು ಕರೆಯಲು ಹೋದರೆ ಒದೆಯುವ ಹಸುವಿನ ಹಾಲನ್ನು ಕರೆಯುವುದು ನಿರರ್ಥಕವಾಗುವಂತೆ ಪರವಸ್ತುವನ್ನು ಭಿನ್ನವಾಗಿಟ್ಟು ಅರಿಯುವ ಪ್ರಯತ್ನವು ನಿರರ್ಥಕ. ತನ್ನಲ್ಲಿ ಪರವಸ್ತು ಇಲ್ಲವೆಂದು ತಿಳಿದವರಿಗೆ ಅದು ಮೂರು ಲೋಕದಲ್ಲಿಯೂ ಇರದು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಯೋಜನೆಗಳು ವಾಸ್ತವಕ್ಕೆ ತೆರೆದುಕೊಳ್ಳುವಂತಿರಬೇಕು. ಅತಿಯಾದ ನಿರೀಕ್ಷೆ ನಿರಾಸೆಯ ಮೊತ್ತವನ್ನು ಹೆಚ್ಚಿಸುತ್ತದೆ. ಮಹತ್ತರ ಸಾಧನೆಯ ಹೆಬ್ಬಯಕೆ, ಅಚಲ ನಿರ್ಧಾರ, ಆತ್ಮವಿಶ್ವಾಸ ಮತ್ತು ಪ್ರಾಮಾಣಿಕತೆಯುಳ್ಳವರು ಸಾಧನೆಯ ಹಾದಿಯಲ್ಲಿ ಅಚ್ಚಳಿಯದ ಛಾಪನ್ನು ಮೂಡಿಸುತ್ತಾರೆ. ಶರಣು ಶರಣಾರ್ಥಿಗಳು.